ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಸೋಮವಾರ ಹಾಗೂ ಮಂಗಳವಾರದ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸೋಮವಾರ ನಾನು ಶಿವರಾತ್ರಿ ಹಬ್ಬಕ್ಕೋಸ್ಕರ cleaning ಎಲ್ಲ ಮಾಡ್ಕೊಂಡಿದ್ದೆ. ಸ್ವಲ್ಪ ಧೂಳೆಲ್ಲ ಗುಡಿಸೋದಿತ್ತು, ಅದೆಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ. ಅದನ್ನು ಇನ್ನು ಮಂಗಳವಾರದ ವೀಡಿಯೋಗೆ ಅಪ್ಲೋಡ್ ಮಾಡೋಣ ಅಂತ ಅನ್ ಅಂದ್ಕೊಂಡೆ, ಬಟ್ ಅದು ಆಗಲಿಲ್ಲ. ನಮ್ಮ ಅತ್ತೆ ಬಂದ್ರಲ್ಲ, ಸೊ ಹಂಗಾಗಿ ಆ ವಿಡಿಯೋನ ಈಗ ಬುಧವಾರಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ನಿಮಗೆ ಬುಧವಾರ ದಿನ ಬರುತ್ತೆ ಈ ವಿಡಿಯೋ. ನಾನೇನು ಜಾಸ್ತಿ ಡೀಪಾಗೇನು ಕ್ಲೀನ್ ಮಾಡ್ಕೊಂಡಿಲ್ಲ, ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಲ್ಲ ಅಂತೇಳಿ ಇನ್ನು ಗೋಡೆ ಮೇಲೆ ಗೋಡೆ ಮೇಲೆ ಧೂಳೆಲ್ಲ ಆಗಿತ್ತು. ಸೊ ಹಂಗಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇನ್ನು ಹಾಗೆ ಇವತ್ತು ಬಿಡಿಸ್ಕೊಂಡಿದ್ದಂಥ ಸಿಂಪಲ್ ರಂಗೋಲಿ ಡಿಸೈನ್ ನೋಡ್ಕೊಂಡ್ಬಂದ್ಬಿಡಿ. ಅಂದರೆ ನಾನೇನು ಜಾಸ್ತಿ ಡೀಪಾಗೆಲ್ಲ ಏನು ಕ್ಲೀನ್ ಮಾಡ್ಕೊಂಡಿಲ್ಲ, ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ. ಈಗ ಸುಮ್ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಸುಮ್ಮನೆ ಬಾಡಿಗೆ ಸ್ಟ್ರೈನ್ ತೊಗೋಬೇಕಷ್ಟೇ. ಯಾಕಂದರೆ ಯಾವಾಗ ಏನು ಯಾವಾಗ ಖಾಲಿ ಮಾಡಬೇಕು ಅನ್ನೋದೇನು ಗೊತ್ತಿಲ್ಲಲ್ಲ. ಸೊ ಹಂಗಾಗಿ ಸುಮ್ಮನೆ ಮೊದಲೇ ಮಾಡಿಟ್ಟು ಮಾಡ್ಕೊಂಬಿಟ್ರೆ ನಮಗೆ ಸ್ಟ್ರೈನ್ ಆಗುತ್ತೆ, ಕೆ ಟೈಮ್ ವೇಸ್ಟ್ ಆಗುತ್ತೆ. ಹೇಗೂ ಹಬ್ಬ ಬಂದಿದ್ದರಿಂದ ಬಂದಿದ್ದ ಕಾರಣ ಅದು ಕ್ಲೀನ್ ಮಾಡದೆ ಬಿಡೋಕ್ಕೂ ಆಗಲ್ಲ. ಹಂಗಾಗಿ ಸ್ವಲ್ಪ ಎಲ್ಲ ಸಿಂಪಲ್ಲಾಗಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಹಾಲ್ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಹಾಗೆ ಅಡುಗೆ ಮನೆಯೂ ಕೂಡ ಎಲ್ಲನೂ ಕ್ಲೀನ್ ಮಾಡಿ ಈಗ ಫೈನಲಿ ಒಂದು ವರಾಂಡದಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಅಡುಗೆ ಮನೆಯಲ್ಲಿ ಸ್ವಲ್ಪ ಡಬ್ಬಗಳು, ಸ್ಟ್ಯಾಂಡು ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಇನ್ನು ಇವನ್ನೆಲ್ಲ ಖಾಲಿ ಆಗ್ತಿದ್ದಂಗೆ ಅವಾಗವಾಗ ಅಲ್ಲೇ ತೊಳ್ಕೊಳ್ಳೋದ್ರಿಂದ ಜಾಸ್ತಿ ಏನು ಗಲೀಜಾಗಿರಲಿಲ್ಲ. ಸೊ ಹಂಗಾಗಿ ಬಟ್ಟೆಲೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ಟ್ಯಾಂಡ್ ಎಲ್ಲನೂ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ತಟ್ಟೆ ಸ್ಟ್ಯಾಂಡ್ ಎಲ್ಲನೂ ಕೂಡ ನಾನು ಸ್ವಲ್ಪ ಭಾನುವಾರನೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ. ಎಲ್ಲನೂ ಒಂದೇ ದಿವಸನೇ ಮಾಡ್ತೀನಿ ಅಂದರೆ ಅದು ಆಗಲ್ಲ. ಹಂಗಾಗಿ ನಾನು ಒಂದೊಂದು ದಿವಸ ಒಂದೊಂದು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇನ್ನು ಅಡುಗೆ ಮನೇಲಿ ಸ್ಟ್ಯಾಂಡ್ ಏನು ಜಾಸ್ತಿ ಗಲೀಜಾಗಿರಲ್ಲ, ಸೊ ಹಂಗಾಗಿ ಅಲ್ಲದೆ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರೋದ್ರಿಂದ ಸ್ಟ್ಯಾಂಡು ಗಲೀಜಾಗಿರಲ್ಲ. ಇನ್ನು ವಾರ ವಾರ ಟೈಮ್ಗಳಲ್ಲಿ ಅವಾಗೆಲ್ಲನೂ ಕೂಡ ನಾನು ನೀಟಾಗಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇನ್ನು ಸ್ಟ್ಯಾಂಡ್ಗಳಲ್ಲಿರೋ ಪಾತ್ರೆಗಳು ಅಷ್ಟೇ ಡೈಲಿ ಯೂಸ್ ಮಾಡೋದ್ರಿಂದ ಅವು ಕೂಡ ಏನು ಗಲೀಜಾಗಿರಲ್ಲ, ತೊಳೆದೇ ಇಟ್ಟಿರ್ತೀನಿ. ಇನ್ನಿದು ಮಂಗಳವಾರದ ಬೆಳಗಿನ ವ್ಲಾಗ್ ಆಗಿರುತ್ತೆ.
ಅದನ್ನೂ ಬಿಡಲ್ಲಲ್ಲ ನೀನು, ವಿಡಿಯೋ ಮಾಡ್ತಾ ಇದೀಯ ಅಂತವ್ರೆ. ಮತ್ತು ನಮ್ಮಮ್ಮ ಬಂದವ್ರೆ, ನಮ್ಮಮ್ಮ ಏನು ಮಾಡ್ತವ್ರೆ ಅಂತ ತೋರಿಸ್ಬೇಕಾ ಬೇಡವಾ ನಾನು? ನಮ್ಮಮ್ಮ ಬೇಡ ಅಂದರು, ಆ ಗರಿನೆಲ್ಲ ಏನೋ ರೆಡಿ ಮಾಡ್ತೀನಿ ಅಂತ ರೆಡಿ ಮಾಡ್ತಾವ್ರೆ.
ಚೆನ್ನಾಗಿಲ್ಲ.
ಕುಡ್ಗೋಲು ಅದು ಅರಿಯಲ್ಲ, ನಾವು ಯೂಸ್ ಮಾಡಲ್ಲಲ್ಲ. ಚಾಕೆ ಚೆನ್ನಾಗಿ ಅರಿತದ ಕಣಮ್ಮ,
ಹ್ಞೂ,
ಚಾಕಲ್ಲೇ ಕೆಚ್ಬೋದು.
ಹಚ್ಬೋದು.
ಹಾಂ, ಸಾಕ್ರಲ್ಲೇ ಸಾಕು, ಚಾಕಲ್ಲೇ ಕೆಚ್ಬೋದು.
ಇನ್ನು ನಮ್ಮಮ್ಮಂಗೆ ನಾನು ಬೇಡ ಕಣಮ್ಮ ಅಂದರು, ಗರಿ ಎಲ್ಲ ಅಷ್ಟೊಂದು ಬಿದ್ದೈತೆ, ಸುಮ್ಮನೆ ಅಲ್ಲೇ ಇಟ್ಟಿದ್ಯಾ, ಮಳೆ ಗಿಳೆ ಹುಯ್ದೆಲ್ಲ ಹಾಳಾಗುತ್ತೆ, ಪರ್ಕೆನಾರು ಮಾಡ್ಕೊಬೋದಾಗಿತ್ತಲ್ಲ ಅಂತೇಳಿ ಎಲ್ಲನೂ ಕೆಚ್ಚಿ ಗುದ್ಮಟ್ಟೆ ಎಲ್ಲನೂ ಸೈಡಿಗೆ ಹಾಕೊಂಡು ಗರಿ ಎಳೆಗಳನ್ನೆಲ್ಲನೂ ಸಪ್ರೇಟ್ ಮಾಡಿಕೊಂಡು ಪೊರ್ಕೆ ಮಾಡ್ತೀನಿ ಅಂತ ರೆಡಿ ಮಾಡ್ತಾಯಿದ್ರು. ನಾನು ಮಾಡಾಗಿತ್ತು ಆಲ್ರೆಡಿ ಪೊರ್ಕೆ. ಎಕ್ಸ್ಟ್ರಾ ಕೂಡ ನಾನು ಗರಿ ಇಲ್ಲಿರೋ ಕಡ್ಡಿಗಳನ್ನೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡಿ ಕಂತೆ ಮಾಡಿ ಕಟ್ಟಿಟ್ಕೊಂಡಿದ್ದೆ. ಅಂದರೆ ಇನ್ನೂ ಒಂದು ಎರಡು ಮೂರು ಪೊರ್ಕೆ ಆಗುತ್ತೆ ಅದೇ ಕಂತೆಲೇ, ಅಷ್ಟು ರೆಡಿ ಮಾಡಿಟ್ಟಿದ್ದೆ. ಬೇಡ ಅಂದ್ರೂ ಅವರು ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಗರಿ ಮತ್ತು ಗುದ್ಮಟ್ಟೆ ಎಲ್ಲನೂ ಸಪ್ರೇಟ್ ಮಾಡಿ ಇಟ್ಟೋಗಾರೆ. ನಮ್ಮದು ಒಲೆ ಬೇರೆ ಸರಿ ಇಲ್ಲ, ಇನ್ನು ಸೌದೆ ಕೂಡ ಹಾಕೋಕ್ಕಾಗಲ್ಲ, ಸುಮ್ಮನೆ ಅದೇ ಅಲ್ಲೇ ಬಿದ್ದಿರುತ್ತಷ್ಟೇ. ಇನ್ನು ಅದು ಮುಗಿಸಿದ್ಮೇಲೆ ತಿಂಡಿ ತಿಂದಾದಮೇಲೆ ಪಾತ್ರೆ ತೊಳ್ಕೊಟ್ಬಿಟ್ಟು ನಾನು ಹೋಯ್ತೀನಿ ಅಂತ ಹೇಳ್ಬಿಟ್ಟು ಬೇಡ ಕಣಮ್ಮ ಅಂದರು. ಪಾತ್ರೆ ತೊಳೆಯೋಕೆ ಕೂತಿದ್ದಾರೆ ಅವರು. ಎಷ್ಟು ಹೇಳಿದ್ರು ಕೇಳಲ್ಲ ಕೇಳಲ್ಲ ನಾನೇ ತೊಳಿತೀನಿ ಅಂತ ಕೂತಿದ್ದಾರೆ. ಅವರಿಗೆ ಬಂದಿದ್ದ ಕಡೆ ನಂಗೆ ಸುಮ್ಮ ಕುತ್ಕೊಳ್ಳೋಕ್ಕೆ ಆಗಲ್ಲ, ನಾನು ಅವಾಗಿಂದ ಕೂತಿಲ್ಲ, ಇದೇನು ಮದುವೆ ಮನೆ ಪಾತ್ರೆನ ತೊಳೆಯೋಕೆ ಬೇರೆ ಬತ್ತಲ್ಲ, ನಾನು ತೊಳ್ಕೊತೀನಿ ಹೋಗು ಅಂತಾರೆ.
ಫಂಕ್ಷನ್ ಗಿಂಕ್ಷನ
ಹ್ಞೂ, ಮತ್ತೆ
ಕೇಳಿಸ್ಕೊಳ್ಳಿ.
ಒಟ್ನಲ್ಲಿ
ಫಂಕ್ಷನ್ ಆದರೆ ಒಬ್ರು ಬೆಳಿಕೋಬೇಕು, ಒಬ್ರು ತೊಳ್ಕೊಬೇಕು.
ಈಗ ಒಬ್ಬರೇ ತೊಳಿತಿದ್ದೀರಲ್ಲ, ಬೇಗ ಆಯ್ತದಲ್ಲ ಅಂತ
ನಾನು ಆಯ್ತು ಬಿಡು, ನಾನು ಪಾತ್ರೆ ತೊಳೆದಿಟ್ಟು ರೆಡಿಯಾಗಿ ಹೋಯ್ತೀನಿ. ಮುಗಿ ತಲೆ ಕೆರ್ಕೊಂಡು ಸೀರೆ ಉಟ್ಕೊಂಡು ಹೋಗ ಕೂತ್ಕೊತೀನಿ. ಅಕ್ಕಿ ಬಂದಿದೆ ಅಂತ
ಹೇಳಿದ್ರೆ ಕೇಳಲ್ಲ, ನಾನು ಹೇಗೆ ತೊಳಿತೀನಿ ಅಂತಾರೆ, ನಾವೇನು ಮಾಡೋಣ?
ನಿಮ್ಮ ಜೋಡಿ ಕತೆ ನಿಮ್ಮ ಜೋಡಿ ಕತೆ ಅಷ್ಟೇ ಅದು.
ಇನ್ನು ನಮ್ಮಮ್ಮ ಸೋಮವಾರ ಮಧ್ಯಾಹ್ನ ಮೂರು ಗಂಟೇಲಿ ಬಂದಿದ್ದರು. ಮಂಗಳವಾರನೂ ಇದ್ದು, ಮಂಗಳವಾರ ನೈಟ್ ಇದ್ದು ಬುಧವಾರ ಬೆಳಗ್ಗೆ ಹೋಯ್ತೀನಿ ಅಂತ ಅಂದರು. ಅವ್ರ ಮೈಂಡ್ಸೆಟ್ಟೇ ಹಿಂಗೆ, ಈಗ ಇರ್ತೀನಿ ಅಂತಾರೆ, ಮತ್ತು ಆಗಲೇ ಮತ್ತೆ ಚೇಂಜ್ ಮಾಡ್ಕೊತಾರೆ. ಇದೇ ನಮ್ಮ ಇರ್ತೀನಿ ಅಂದರೆ ಮತ್ತು ಇರ್ತೀನಿ ಅಂದರೆ ಮತ್ತೆ ಹೋಗ್ತಿದ್ದೀರಾ ಅಂದರೆ ನನ್ನ ನನ್ನ ಬಗ್ಗೆ ಗೊತ್ತಿಲ್ಲ ನಿನಗೆ, ನಾನು ಹಂಗೆ ಅಲ್ವಾ ಅಂದ್ಕೊಂಡು ಕೊನೆಗೆ ಅವರು ಮಂಗಳವಾರನೇ ಹೊರಟ್ರು. ಈರಮ್ಮ ಅಂದರು ಕೇಳಲಿಲ್ಲ, ಇಲ್ಲ ಬರ್ತೀನಿ ಬಿಡು ಇನ್ನು ಇನ್ನೊಂದು ಸತಿ ಅಂದ್ಕೊಂಡು ಹೊರಟ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thanks for watching.